ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಆರಾಧನಾ ಮತ್ತು ಸುಶಾಂತ ಮತ್ತು ರೇಷ್ಮಾ ಇವು ಮೂವರ ಗುಟ್ಟು ಇಲ್ಲಿ ಧರ್ಮೇಂದ್ರ ಪ್ರಧಾನ್ ಮುಂದೆ ಬಯಲಾಯ್ತಾ, ಅಮ್ಮು ನಾಟಕ ಬಯಲಾಯ್ತಾ. ಜೊತೆಗೆ ಇಲ್ಲಿ ಧರ್ಮೇಂದ್ರ ಅವರು ಆರಾಧನಾ ಮೇಲೆ ರೇಗಿದ್ಯಾಕೆ, ಆರಾಧನಾಗೆ ತಿರುಗಿ ಬಿದ್ದ ಧರ್ಮೇಂದ್ರ ಪ್ರಧಾನ ರೇವತಿ ಅವ್ರಿಗೆ ಸತ್ಯ ಗೊತ್ತಾಗೋಯ್ತು. ಹಾಗಿದ್ರೆ ಆಗಿದ್ದೇನು, ರೇಷ್ಮಾ ಕತೆ ಏನಾಯಿತು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಮರಿಬೇಡಿ. ಇಲ್ಲಿ ಆರಾಧನಾಗೆ ಏನೂ ಹೇಳ್ದೆ ಇಲ್ಲಿ ಸುಶಾಂತ ಮನೆಯಿಂದ ಹೊರಟು ರೇಷ್ಮಾ ಮನೆಗೆ ಹೋಗಿದಾನೆ. ಜನಗಳೆಲ್ಲ ಕೂಡ ಇದ್ದಾರೆ ಅಲ್ಲಿ. ಸುಶಾಂತ್ ಕೂಡ ಹೋಗ್ತಾನೆ. ರೇಷ್ಮಾ ಮೇಲ್ಗಡೆಯಿಂದ ಕೆಳಗಡೆ ಬಿದ್ದೋಗ್ಬಿಡ್ತೀನಿ, ನನ್ನ ನಂಬರ್ನೇ ಬ್ಲಾಕ್ ಮಾಡಿ ನಂಗೆ ಮೋಸ ಮಾಡ್ತೀಯ, ಎಷ್ಟು ಮೋಸ ಮಾಡಿಬಿಟ್ಟೆ ನೀನು, ನನಗೆ ದ್ರೋಹ ಮಾಡಿಬಿಟ್ಟಿಯಲ್ಲ ಅಂತ ಕೇಳ್ತಾ ಇದ್ರೆ ಇದು ಎಲ್ಲವೂ ಕೂಡ ಟಿ ವಿಲೆಲ್ಲ ಕೂಡ ಬರ್ತದೆ, ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತದೆ. ಇದನ್ನು ಗಣಪತಿ ಅಂಕಲ್ ಬಂದು ಮನೆಯವ್ರಿಗೆ ತೋರಿಸ್ತಿದ್ದಾಗೆ ಈ ಕಡೆ ಎಲ್ಲರೂ ಕೂಡ ಶಾಕ್ ಆಗ್ತಾರೆ. ಇದೇನಿದು, ಸುಶಾಂತ್ ಯಾಕೆ ಎಲ್ಲೂ ಹೋಗಿದ್ದಾನೆ, ಸುಶಾಂತ್ ಯಾಕೆ ಅವಳು ಸುಸೈಡ್ ಮಾಡ್ಕೋತಿದ್ದಾಳೆ, ಅಲ್ಲಿ ಇವನು ಯಾಕೆ ಹೋಗಬೇಕಿತ್ತು, ಇವನು ಯಾಕೆ ಹೋಗಿ ತಗ್ಲ ಹಾಕೊಂಡ, ಏನು ನಡೀತದೆ ಇಲ್ಲಿ ಅಂತ ಆರಾಧನಾ ಕೂಡ ನೋಡ್ತಾಳೆ, ಅಮ್ಮ ಕೂಡ ನೋಡ್ತಾರೆ. ಈ ಕಡೆ ಅಮ್ಮು ಆರಾಧನಾನೇ ನೋಡ್ತಿದ್ರೆ ಈ ಕಡೆ ಆರಾಧನೆಗೆ ಗೊತ್ತಾಗುತ್ತೆ ಇದು ಎಲ್ಲವೂ ಕೂಡ ಅಮ್ಮು ಕಿತಾಪತಿ ಅಂತ. ನಂತರ ಏನೂ ಮಾತಾಡದೆ ಶಾಕ್ಗೆ ಒಳಗಾಗಿದ್ದಾಳೆ ಆರಾಧನಾ. ನಂತರ ಈ ಕಡೆ ಏನದಲ್ಲ ಟಿ ವಿಲೆಲ್ಲ ಬರ್ತದೆ, ಜೊತೆಗೆ ಇವನು ಯಾಕೆ ಅಲ್ಲಿ ಹೋಗಿ ತಗ್ಲಾಕೋಬೇಕಿತ್ತು, ಜೊತೆಗೆ ಪ್ರೇಮಿಗಳಂತೆಲ್ಲ ಹೇಳ್ತಿದ್ದಾರೆ, ಏನದಲ್ಲ ಅಂತ ಹೇಳ್ತಿದ್ದಾರೆ ಇಲ್ಲಿ ಧರ್ಮ ಅಂಕಲ್. ಅದಕ್ಕೆ ಇಲ್ಲಿ ಆರಾಧನಾನ ನೋಡಿದ್ದೆ, ನೋಡಮ್ಮ ಏನೂ ಕೂಡ ಬೇಜಾರು ಮಾಡ್ಕೋಬೇಡ, ಸಮಾಧಾನ ಮಾಡ್ಕೊ, ಸುಶಾಂತ್ ಅಲ್ಲಿ ಯಾಕೆ ಹೋಗಿದ್ದಾನೆ ಏನು ಅನ್ನೋದನ್ನು ಬಂದಮೇಲೆ ವಿಚಾರಿಸೋಣ, ಅವ್ನು ಬರ್ತಿದ್ದಾಗೆ ಎಲ್ಲವನ್ನ ಕೂಡ ಕೂತು ನಾನು ಮಾತಾಡ್ತೀನಿ, ಏನು ನಡೀತದೆ, ಏನಾಯಿತು, ಯಾಕೆ ಈ ರೀತಿ ಆಯಿತು ಅಂತ ನೀನೇನು ಯೋಚನೆ ಮಾಡಬೇಡ ಅಂತ ಸುಸಗೆ ಸಮಾಧಾನ ಹೇಳ್ತಾರೆ. ನಂತರ ಇಲ್ಲಿ ಸಾವಿತ್ರಿ ಅವ್ರು ಕೂಡ ಅಳ್ಬೇಡ, ಯೋ ಏನು ಯೋಚನೆ ಮಾಡಬೇಡ, ಮಗ ಬರ್ತಿದ್ದಾಗೆ ಎಲ್ಲವನ್ನೂ ಕೂಡ ಸಾರ್ಟ್ ಔಟ್ ಮಾಡೋಣ, ಏನು ಮಾಡ್ತಿದ್ದಾನೆ ಅಂತ ತಿಳ್ಕೊಳ್ಳೋಣ ಅಂತ ಹೇಳ್ತಾ ಇದ್ರೆ ಈ ಕಡೆ ಅಮ್ಮು ನೀವು ಯಾಕೆ ಆ ರೀತಿ ಅನುಮಾನ ಪಡ್ತಿದ್ರ ಅಂತ ಕೇಳ್ತಿದ್ರೆ, ಇನ್ನೇನು ಅಮ್ಮು ಯಾಕೆ ಅನುಮಾನ ಪಡಬಾರ್ದು, ಸುಶಾಂತ್ ಯಾಕೆ ಅಲ್ಲಿ ಹೋಗಬೇಕಿತ್ತು, ಟಿ ವಿಲೆಲ್ಲ ಪ್ರೇಮಿಗಳು ಅಂತ ಬರ್ತದೆ, ನಿಜ ಹೇಳಬೇಕು ಅಂದರೆ ಆರಾಧನಾ ಇಷ್ಟು ದಿನ ಸುಶಾಂತ್ ಮೇಲೆ ಡೌಟ್ ಪಡ್ತಿದ್ಲಲ್ವ, ಅದನ್ನೆಲ್ಲ ನೋಡ್ತಿದ್ರೆ ಇವಾಗ ನಿಜಾನೇ ಆಗಿದೆ ಅಂತ ಅನ್ನಿಸ್ತಿದೆ ಅಂತ ಹೇಳ್ತಿದ್ರೆ ಈ ಕಡೆ ಗಣಪತಿ ಏನು ಮಾತಾಡ್ತಿದ್ಯಾ, ಸುಮ್ಮನೆ ವಿನಾಕಾರಣ ಉರಿಯೋ ಬೆಂಕಿಗೆ ತುಪ್ಪ ಸುರಿಯೋ ಕೆಲಸ ಮಾಡಬೇಡ ಅಂತ ಅಕ್ಕ ಸಾವಿತ್ರಿ ಅವರು ಹೇಳ್ತಿದ್ರೆ ಈ ಕಡೆ ಭಾವ ಕೂಡ ಗಣಪತಿ ಏನು ಮಾಡ್ತಿದ್ಯಾ, ಇಲ್ದಿರೋದನ್ನೆಲ್ಲ ಹೇಳ್ಬೇಡ, ನೀನು ಒಗ್ಗರಣೆ ಹಾಕಬೇಡ ಅಂತ ರೇಗ್ತಾರೆ. ನಂತರ ಇಲ್ಲಿ ಅಮ್ಮ ಕೂಡ ಯಾಕೆ ನೀವೆಲ್ಲ ಕೂಡ ನನ್ನ ತಮ್ಮನ ಮೇಲೆ ಅನುಮಾನ ಪಡ್ತಿದ್ರ, ನನ್ನ ತಮ್ಮ ಅಂತ ಕೆಲಸ ಮಾಡಿರೋಕೆ ಸಾಧ್ಯವೇ ಇಲ್ಲ, ಅಲ್ಲಿ ನೀನು ಹೇಳಿರ್ಬೋದು, ಇನ್ನೇನೋ ನಡೆದಿರ್ಬೋದು, ಯಾಕೆ ಅವನು ಹೋಗಿದ್ದಾನೆ ಅನ್ನೋದು ಅವನು ಬರ್ತದಾಗೆ ಗೊತ್ತಾಗುತ್ತೆ, ನೀನೇನು ಯೋಚನೆ ಮಾಡಬೇಡ ಆರಾಧನಾ, ನನ್ನ ತಮ್ಮನ ಮೇಲೆ ಅನುಮಾನ ಪಡಬೇಡ, ನನ್ನ ತಮ್ಮನ ಮೇಲೆ ನಂಬಿಕೆ ಇಟ್ಕೋ ಅಂತ ಹೇಳ್ತಿದ್ರೆ ಈ ಕಡೆ ಅಮ್ಮು ಆರಾಧನಾ ನೋಡ್ಕೊಂಡು ನಗ್ತಾ ಇದ್ರೆ ಈ ಕಡೆ ಆರಾಧನಾ ಕೆಂಡ ಕಾರ್ತಿದ್ದಾರೆ. ನಂತರ ಈ ಕಡೆ ಯಾಕಮ್ಮ ನೀನೇನು ಮಾತಾಡ್ತಿಲ್ಲ, ಸುಮ್ಮನಿದ್ಯಾ, ಏನು ನಡೀತದೆ ಇಲ್ಲಿ, ಏನೋ ಆಗ್ತದೆ, ಏನಾಗ್ತದೆ ಅನ್ನೋದು ನನಗೆ ಗೊತ್ತಾಗ್ತಿಲ್ಲ ಅಷ್ಟೇ, ಏನು ನಡೀತದೆ ಇಲ್ಲಿ ರೇಷ್ಮಾ ಮತ್ತು ಸುಶಾಂತ್ ನಡುವೆ ಅಂತ ಇಲ್ಲಿ ಕೆಂಡ ಕಾರ್ತಿದ್ದಾರೆ ಧರ್ಮೇಂದ್ರ ಪ್ರಧಾನ್. ಯಾಕಮ್ಮ ಮಾತಾಡು ನೀನು ಅಂತ ಆರಾಧನನ ಕೇಳ್ತಿದ್ರೆ ಆರಾಧನಾ ಮೌನವಾಗಿದ್ದಾಳೆ. ಆ ಕಡೆ ರೇವತಿ ಅವ್ರಿಗೆ ಇಲ್ಲಿ ಫ್ರೆಂಡ್ ಹೋಗಿದ್ದೆ, ಆ ಒಂದು ಒಟ್ಟಾರದಲ್ಲಿದ್ದಂಥ ಸುಶಾಂತ್ ಫ್ರೆಂಡ್ ಹೋಗಿದ್ದೆ, ಮೊಬೈಲಲ್ಲಿ ನೋಡಿ ಅಕ್ಕ ಏನು ಬರ್ತದೆ ಇಲ್ಲಿ, ಆರಾಧನಾ ಮತ್ತು ಸುಶಾಂತ್ ಬದುಕಲ್ಲಿ ಅಲ್ಲೂಲ ಕಲ್ಲೂಲ ಆಗ್ತದೆ, ಟಿ ವಿಲೆಲ್ಲ ಇಲ್ಲಿ ಸುಶಾಂತ್ ಮಾತ್ರ ಇನ್ಯಾವುದೋ ಹುಡುಗಿ ಬಗ್ಗೆ ಮಾತನಾಡ್ತಿದ್ದಾರೆ ನೋಡಿ ಅಂತ ಹೇಳಿದ ತಕ್ಷಣ ವಿಡಿಯೋ ನೋಡಿ ಶಾಕ್ ಆಗುತ್ತೆ. ಏನಿದೆಲ್ಲ ಅಳಿಯಂದ್ರು ಮತ್ತೆ ಯಾವುದೋ ಹುಡುಗಿ ಬಗ್ಗೆ ಸಂಬಂಧ ಕಲ್ಪಿಸಿ ಮಾತಾಡ್ತಿದಾರಲ್ಲ ಅಂತ ಹೇಳ್ತಿದ್ರೆ, ಹೌದು ಏನಾಗಿದೆ ಅಂತಾನೆ ಗೊತ್ತಾಗ್ತಿಲ್ಲ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಏನು ನಡೀತಿದೆ ಇಲ್ಲಿ, ನನ್ನ ಮಗಳು ಈ ವಿಷಯ ಏನೂ ಕೂಡ ಹೇಳಲಿಲ್ವಲ್ಲ ಅಂದಾಗ ಈ ವಿಷಯ ನನ್ನ ಮಗಳು ಕೇಳಿ ಎಷ್ಟು ಶಾಕ್ ಆಗಿರುತ್ತೋ ಏನೋ, ಯಾರೇಕೆ ಅಂತ ಹೇಳ್ತಿದ್ರೆ ಗೊತ್ತಿಲ್ಲ. ಆರಾಧನಾ ಅವ್ರಿಗೆ ಕಾಲ್ ಮಾಡಿ ಅಂತ ಹೇಳಿದಾಗ ಆರಾಧನಾಗೆ ಕಾಲ್ ಮಾಡುವಷ್ಟು ಧೈರ್ಯ ನನಗಿಲ್ಲ, ಪಾಪ ಅವಳಿಗೆ ಎಷ್ಟು ಆತಂಕ ಆಘಾತ ಆಗಿರುತ್ತೋ ಅಂತ ರೇವತಿ ಅವರು ಕೂಡ ಅನ್ಕೋತಿದ್ದಾರೆ. ಯಾರಿರ್ಬೋದು ಈ ಹುಡುಗಿ, ಈ ಹುಡುಗಿ ಜೊತೆ ಯಾಕೆ ಸುಶಾಂತ್ ಅವ್ರನ್ನ ಆ ರೀತಿ ಕಲ್ಪನೆ ಮಾಡ್ತಿದ್ದಾರೆ, ಖಂಡಿತ ನನ್ನ ಅಳಿಯಂದ್ರು ಅಂಥವ್ರಲ್ಲ, ಖಂಡಿತ ನನ್ನ ಮಗಳಿಗೆ ದ್ರೋಹ ಬಗೆಯವರಲ್ಲ ಅಂತ ಯೋಚನೆ ಮಾಡ್ತಿದ್ರೆ ನಂತರ ಮಹೇಶ್ ಅವ್ರು ಬರ್ತಾರೆ, ಏನಾಯಿತು ಏನು ಅಂತ ನೋಡ್ತಾರೆ. ಹೋ ಟಿ ವಿಗೂ ಬಂದ್ಬಿಡ್ತಾ ಇದು, ಮೊಬೈಲಲ್ಲೆಲ್ಲ ಬರುವಾಗ ಆಗೋಯ್ತಾ ಅಂತ ಹೇಳ್ತಿದ್ರೆ ಏನಿದೆಲ್ಲ ಅಂತ ಕೇಳ್ತಿದ್ರೆ ನಾನು ಹೇಳ್ತಿದ್ದೆ ಅಲ್ವಾ ರೇವತಿ ನಿನಗೆ ಮನೇಲಿ ನಡೀತಿದೆ ಒಂದು ಹುಡುಗಿ ಬರ್ತಾಳೆ ಅಂತ, ಇದೇ ಆ ಹುಡುಗಿ, ಈ ಹುಡುಗಿ ನಿನ್ನ ಅಳಿಯನ್ ಜೊತೆನೆ ಕೆಲಸ ಮಾಡ್ತಿರೋದು ಆಫೀಸಲ್ಲಿ, ಇವಳೇ ಅವನ ಹಳೆ ಲವ್ವರು, ಇವನು ಮನೆಗೆ ಬಂದರೆ ನಿನ್ನ ಮಗಳು ಸೈಡ್ಲೇನ್ ಆಗಬೇಕಾಗತ್ತಾ, ಹೇಳ್ತಿದ್ನಲ್ವ ನೀನು ನಂಬ್ತಾ ಇರ್ಲಿಲ್ವಲ್ಲ, ಇವಾಗಾದರೂ ನಂಬ್ಕೊ ನಿನ್ನ ಮಗಳು ಬದುಕಲ್ಲಿ ಏನಾಗ್ತಿದೆ ಅಂತ ಅಂತ ಹೇಳ್ತಿದ್ರೆ, ಹಾಗಿದ್ರೆ ನನ್ನ ಮಗಳು ಬದುಕಲ್ಲಿ ಇಷ್ಟೆಲ್ಲ ಆಗ್ತಾ ಇದ್ರು ಕೂಡ ಅವ್ಳು ಏನೂ ಹೇಳ್ದೆ ಸುಮ್ಮನಿದ್ಲ ಅಂತಿದ್ದಾಗೆ ಈಗಾದರೂ ನಂಬಿಕೆ ಬಂತ ನಿನ್ನ ಮಗಳು ಬದುಕಲ್ಲಿ ಏನಾಗ್ತದೆ ಅಂತ, ಅವಳೆಲ್ಲ ಮುಚ್ಚಿಟ್ಕೋತಾ ಇದ್ಲು ಅಂತ ಹೇಳ್ತಿದ್ದಾರೆ ಮಹೇಶ್ ಅವರು. ಆ ಜೊತೆಗೆ ಇದನ್ನೆಲ್ಲ ನಾನು ಸಾಕಷ್ಟು ನೋಡ್ಬಿಟ್ಟಿದ್ದೀನಿ ಆ ಮನೇಲಿ, ಇವತ್ತು ಮೊಬೈಲಲ್ಲಿ ಬರ್ತಿದೆ ಅಷ್ಟೇ ಅಂತ ಮಹೇಶ್ ಅವರು ಹೇಳಿ ಹೋದರೆ, ಹಾಗಿದ್ರೆ ನನ್ನ ಮಗಳು ಬದುಕಲ್ಲಿ ಇಂಥ ಎಲ್ಲ ಅನ್ಯಾಯ ಆಗ್ತಾ ಇದ್ರು ಕೂಡ ಇಂಥದ್ದಾಗೋಯ್ತಾ ಅಂತಿದ್ರೆ ಖಂಡಿತ ಸುಶಾಂತ್ ಇಂಥ ಕೆಲಸ ಮಾಡಿರೋದಿಲ್ಲ ಅಂತ ಹೇಳ್ತಿದ್ದಾರೆ. ಆದರೆ ಇಲ್ಲಿ ರೇವತಿ ಅವ್ರಿಗೆ ಆಗಿದ್ರೆ ಪುರೋಹಿತರು ಹೇಳ್ದಾಗೆ ನನ್ನ ಮಗಳು ಬದುಕಲ್ಲಿ ಅನ್ಯಾಯ ಆಗೋಯ್ತು ಅಂತ ಹೇಳಿ ಕಣ್ಣೀರು ಹಾಕ್ತಾ ಇದ್ರೆ, ಆ ಕಡೆ ಧರ್ಮೇಂದ್ರ ಪ್ರಧಾನ್ ಅವರು ನೋಡಿದ್ಯಾ ಆರಾಧನಾ, ನಾನು ಅವತ್ತೇ ಹೇಳಿದೆ ಅವನು ಪ್ರೀತಿ ಮಾಡಿದ ಹುಡುಗಿ ಈ ರೀತಿ ಎಲ್ಲ ಆಫೀಸಿಗೆ ಬರೋದು ಚೆನ್ನಾಗಿ ಕಾಣಿಸೋದಿಲ್ಲ, ಸುಮ್ಮನೆ ಬೇಡ ಅವಳು ಆಫೀಸಿಗೆ ಬರೋದು ಅಂತ. ನೀನೇ ಅಲ್ವಾ ಹೇಳಿದ್ದು ಅವರಿಬ್ಬರು ನಡುವೆ ಏನೂ ಇಲ್ಲ ಆ ರೀತಿ, ಸುಮ್ಮನೆ ಬರಲಿ ಬಿಡಿ ಮಾವ ಕೆಲಸ ಕೊಡಿ ಅಂತ ನಿನ್ನ ಮಾತು ಕೇಳಿ ಕೆಲಸ ಕೊಟ್ಟೆ. ಆದರೆ ಇವತ್ತು ಏನಾಗ್ತಿದೆ, ನಾನು ಹೇಳಿದೆ ಅಲ್ವಾ ಸಂಸಾರಕ್ಕೆ ತೊಂದರೆ ಆಗುತ್ತೆ ಅಂತ, ಇವತ್ತು ನೋಡು ನಿನ್ನ ಸಂಸಾರ ಎಲ್ಲಿಗೆ ಬಂದು ನಿಂತಿದೆ ಅಂತ ಹೇಳಿ ಮಾವ ಆರಾಧನಾನ ತರಾಟೆಗೆ ತೊಗೊಂಡಿದ್ರೆ ಆ ಕಡೆ ಸುಶಾಂತ್ ರೇಷ್ಮಾ ಕಪಾಳಕ್ಕೆ ಬಾರಿಸಿ ಕೆಳಗಡೆ ಇಳಿಸ್ತಾರೆ. ನಂತರ ಅಪ್ಕೊಂಡ್ಬಿಡ್ತಾಳೆ ರೇಷ್ಮಾ ಸುಶಾಂತ್ ಅಂತ ಹೇಳಿ, ನೀನು ಬಟ್ ಬದುಕೋ ಶಕ್ತಿ ನನಗಿಲ್ಲ ಅಂತ, ಏನು ಮಾಡ್ತಿದ್ಯಾ ನೀನು ರೇಷ್ಮಾ ಅಂದಾಗ, ಪ್ಲೀಸ್ ಸುಶಾಂತ್ ನನಗೆ ನೀನು ಬಿಟ್ಟಿರೋಕೆ ಆಗೋದಿಲ್ಲ ಅಂದಾಗ, ನನ್ನ ಮದುವೆ ಆಗಿದೆ ಗೊತ್ತಿದೆ ಅಲ್ವಾ ಅಂದಾಗ, ನನಗೂ ಕೂಡ ಗೊತ್ತಿದೆ ಸುಶಾಂತ್ ಅಂತ ಹೇಳ್ತಿದ್ದಾಳೆ. ಈ ಕಡೆ ರೇಷ್ಮಾ ಕೂಡ ಐವತ್ತು ಲಕ್ಷ ಕೊಟ್ಟಿದ್ದೆ ಎಲ್ಲ ಕೂಡ ಸರಿ ಹೋಗ್ತತ್ತಲ್ವ, ಯಾಕೆ ರೀತಿ ನಾಟ್ಕೋತಿದ್ಯಾ ಅಂದಾಗ, ನನಗೆ ನೀನು ಬಿಟ್ಟು ಬದುಕೋಕ್ಕಾಗಲ್ಲ, ನಾನು ಕೂಡ ನೀನು ಮದುವೆ ಆಗಿದ್ಯಾ ಅಂತ ದೂರನೇ ಇದೆ, ಆದರೆ ಬರ್ಡೇ ದಿನ ನಡೀತಲ್ವ ಆ ಒಂದು ಘಟನೆಯಿಂದಾಗಿ ನನಗೆ ಯಾವುದನ್ನ ಕೂಡ ದೂರ ಹೋಗೋಕೆ ಆಗ್ತಿಲ್ಲ ಅಂತ ಹೇಳ್ತಿದ್ದಾರೆ. ತುಂಬ ಅತಿ ಆಗ್ತಿದೆ, ನಾನು ನಿನಗೆ ದುಡ್ಡು ಕೊಡ್ತೀನಿ, ಆನಂತರ ನಿನ್ನ ನನ್ನ ನಡುವೆ ಯಾವುದೇ ರೀತಿ ಸಂಬಂಧ ಇರೋದಿಲ್ಲ, ಸುಮ್ಮನೆ ಇದನ್ನೆಲ್ಲ ಮಾಡಬೇಡ, ನನಗೆ ಸಂಸಾರ ಇದೆ, ಹೆಂಡತಿ ಇದ್ದಾಳೆ, ನನ್ನ ಆರಾಧನಾ ಬಿಟ್ಟು ಇನ್ಯಾರ ಮೇಲೂ ಕೂಡ ಪ್ರೀತಿ ಬರುವುದಿಲ್ಲ ಅಂತ ಹೇಳ್ತಿದ್ರೆ, ನಾನೀಗ ಸುಸೈಡ್ ಮಾಡ್ಕೊಳ್ಳೋಕೆ ಹೋಗಿದ್ರು ಕೂಡ ನಿನಗೇನೂ ಕೂಡ ಅನ್ನಿಸ್ತಿಲ್ವಾ ಅಂತ ಹೇಳ್ತಿದ್ರೆ, ನೀನು ಯಾಕೆ ಮಾಡ್ಕೊಳ್ಳೋಕೆ ಹೋಗಬೇಕಿತ್ತು, ನನಗೆ ನಿನ್ನ ಬಗ್ಗೆ ಯಾವುದೇ ರೀತಿ ಫೀಲಿಂಗ್ಸ್ ಇಲ್ಲ ಅಂತ ಹೇಳ್ತಿದ್ದೇನಲ್ವ ನನಗೆ ನನ್ನ ಹೆಂಡತಿ ಜೊತೆನೇ ಜೀವನ ಕಳಿಬೇಕು ಅನ್ನೋ ಆಸೆ ಇದೆ. ನಿನಗೆ ದುಡ್ಡು ಕೊಟ್ಬಿಡ್ತೀನಿ, ಆಮೇಲೆ ನಿನ್ನ ಪಾಡಿಗೆ ನೀನಿರು, ನನ್ನ ಪಾಡಿಗೆ ನಾನು ಇರ್ತೀನಿ, ಮತ್ತೊಮ್ಮೆ ಇಂಥ ಕೆಲಸ ಮಾಡ್ಕೊಡೋಕೆ ಹೋಗಬೇಡ ಅಂತ ಹೇಳ್ತಾರೆ. ನಂತರ ನೋಡು ಸುಶಾಂತ್, ನನಗೆ ಹೊಟ್ಟೆ ಹಸಿವಾಗ್ತಿದೆ, ನೀನು ಕಾಲ್ ರಿಸೀವ್ ಮಾಡಿಲ್ಲ ಅನ್ನೋ ಬೇಜಾರಲ್ಲಿ ಕಾ ನಾನು ಯಾವುದೇ ರೀತಿ ಊಟ ಕೂಡ ಮಾಡಿಲ್ಲ ಅಂತ ಹೇಳ್ತಿದ್ರೆ, ಸರಿ ಆಯಿತು ಅಂತ ಇನ್ನೇನು ಮಾಡೋಕ್ಕಾಗತ್ತೆ ಅಂತ ಅಂದ್ಕೊಂಡು ಊಟ ತಂದ್ಕೊಟ್ಟು ನಾನು ಮನೆಗೆ ಹೋಗ್ತೀನಿ ಅಂದರೆ ಏನು ಸುಶಾಂತ್, ಸ್ವಲ್ಪ ಹೊತ್ತು ಇದ್ದು ಹೋಗ್ಬೋದಲ್ವ, ನಾನು ಊಟ ಕೇಳಿದ್ದು ನೀನೇ ಊಟ ಮಾಡಿಸು ಅಂತ ಅಂತ ರೇಷ್ಮೆ ಹೇಳ್ತಿದ್ದಾಗೆ ಇನ್ನೇನು ಮಾಡೋದು, ಕರ್ಮಕಾಂಡ ಬಚಾವಾದರೆ ಸಾಕಲ್ಲಪ್ಪ ಅಂತ ಅಂದ್ಕೊಂಡೆ ಇಲ್ಲಿ ಸುಶಾಂತ ರೇಷ್ಮಾಗೆ ಊಟ ಮಾಡಿಸ್ತಿದ್ದಾರೆ. ದಯವಿಟ್ಟು ಕ್ಷಮಿಸ್ಬಿಡಿ ಆರಾಧನವರೇ, ಖಂಡಿತ ನಾನು ಒಂದು ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿದ್ದೀನಿ, ಇದನ್ನು ನಿಮ್ಮ ಹತ್ರ ಹೇಳೋಕ್ಕಾಗ್ತಿಲ್ಲ ಅಂತ ಹೇಳ್ತಿದ್ರೆ ಆ ಕಡೆ ಸಾವಿತ್ರಿ ಅವರು ಮಗಂಗೆ ಕಾಲ್ ಮಾಡ್ತಿದ್ದಾರೆ, ಬಟ್ ಕಾಲ್ ಪಿಕ್ ಮಾಡ್ತಿಲ್ಲ, ಅವ್ನು ಕಾಲ್ ಪಿಕ್ಕೇ ಮಾಡ್ತಿಲ್ವಲ್ಲ ಅಂತ ಅನ್ಕೋತಿದ್ರೆ ಖಂಡಿತ ಸುಶಾಂತ್ ಯಾವುದೋ ಒಂದು ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿದ್ದಾನೆ ಅಂತ ಅನ್ನಿಸ್ತದೆ ಅಂತ ಅಮ್ಮು ಕೂಡ ಹೇಳ್ತಿದ್ದಾಳೆ. ಈ ಕಡೆ ಆರಾಧನಾ ಕಣ್ಣೀರು ಹಾಕೋದು ಬಿಟ್ಟು ಬೇರೆ ಏನೂ ಇಲ್ಲ, ನಂತರ ಮನೆಗೆ ಬರಲಿ ಎಲ್ಲ ಕೂಡ ವಿಚಾರಿಸ್ತೀನಿ, ಯಾವುದೇ ಕಾರಣಕ್ಕೂ ಕೂಡ ಇದನ್ನಂತೂ ಸುಮ್ಮನೆ ಬಿಡೋದಿಲ್ಲ, ಏನು ನಡೀತಿದೆ ಏನು ಅನ್ನೋದು ಎಲ್ಲವನ್ನೂ ಕೂಡ ಗೊತ್ತು ಮಾಡ್ಕೊಂಡೇ ಮಾಡ್ಕೋತೀನಿ ಅಂತ ಧರ್ಮ ಅಂಕಲ್ ಹೇಳ್ತಿದ್ದಾರೆ. ನಂತರ ಇಲ್ಲಿ ಸುಶಾಂತ್ ಊಟ ಮಾಡಿಸ್ತಿದ್ದಾರೆ ಇಲ್ಲಿ ರೇಷ್ಮಾಗೆ. ತದನಂತರ ಇಲ್ಲಿ ಮನೆಗೆ ಹೋಗ್ತೀನಿ ಅಂತ ಹೇಳ್ತಾ ಇದ್ರು ಕೂಡ ಇಲ್ಲಿ ರೇಷ್ಮಾ ಮಿಸ್ಟರ್ ಸುಶಾಂತ್ ನನಗೆ ನೀನು
ನೀನು ಬಿಟ್ಟು ಬದುಕೋಕ್ಕಾಗಲ್ಲ ಅಂತ ಹೇಳ್ತಿದ್ದಾರೆ. ಆದರೆ ಇಲ್ಲಿ ಕೆಂಡಾಮಂಡಲ ಆಗ್ಬಿಡ್ತಾನೆ ಆ ಮಾತನ್ನು ಕೇಳಿದ ತಕ್ಷಣ ಸುಶಾಂತ. ಸುಮ್ಮನೆ ನಿನ್ನ ಪಾಡಿಗೆ ನೀನಿದ್ರೆ ಒಳ್ಳೇದು ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಆರಾಧನಾ ಮತ್ತು ಸುಶಾಂತ್ ನಡುವೆ ಇರೋ ಬೆರುಕು ಅಪ್ಪನ ಮುಂದೆ ಬಟಾಬೈಲಾಗ್ತಿದೆ. ಹಾಗಿದ್ರೆ ಅದ್ರ ಜೊತೆಗೆ ಅಮ್ಮು ಪ್ಲ್ಯಾನ್ ಕೂಡ ಬಟಾಬೈಲ ಆಗ್ಬಿಡತ್ತಾ? ಏನಾಗ್ತದೆ ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.